ಮಾಡಿದ್ರೆ ಕೆಲಸ ಮಾಡಕ್ ರೆಡಿ ಇದೀವಿ. ವಾರ್ಡ್ ಅಲಾಟ್
ನಾವು ವಾರ್ಡ್ ಅಲಾಟ್ ಮಾಡ್ಕೊಡಿ, ನಾವು ಕೇಳಿರೋ ಹತ್ರನೇ ಮಾಡ್ಕೊಡಿ ಸಾಕು.
ಮಾತಿದ್ರೆ ಯಾರನ್ನ ಕೇಳಿದ್ರು ಸಸ್ಪೆಂಡ್ ಮಾಡ್ತೀವಿ, FIR ಹಾಕ್ತೀವಿ, ಇದನ್ನೇ ಹೇಳ್ತಾರೆ ಹೊರತು ಅಟ್ಲೀಸ್ಟ್ ನಮ್ಗೆ ಎಕ್ಸಾಮ್ಷನ್ ಇರೋರ್ಗೆ ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇನೆ. ಇಲ್ಲಾಂದ್ರೆ ನಾವ್ ಈವರೆಗೆ ಯಾವ ಡ್ಯೂಟಿಗೂ ನಾವೇನು ಮೋಸ ಆಗ್ದಂಗೆ ನಾವು ಕೆಲಸ ಮಾಡಿದೀವಿ ಸರ್. ಎಲೆಕ್ಷನ್ ಡ್ಯೂಟಿ ಆಗಿರ್ಬೋದು, ಪ್ರತಿಯೊಂದು ಕೆಲಸ ಕಾರ್ಯಕ್ಕೂ ನಾವು ಹಾಜರಾಗಿದ್ದೀವಿ.
ಸರ್, ದಯಮಾಡಿ ಎಲ್ಲ ಇಲ್ಲೇ ಕೂತ್ಕೊಳ್ಳೋಣ, ಬನ್ನಿ, ಆಗಿದ್ದಾಗಿ ಬನ್ನಿ ಸರ್, ಕೂತ್ಕೊಳ್ಳೋಣ ಬನ್ನಿ ಸರ್.
ಮಾಡಿದ್ರೆ ಕೆಲಸ ಮಾಡಕ್ ರೆಡಿ ಇದೀವಿ. ವಾರ್ಡ್ ಅಲಾಟ್
ನಾವು ವಾರ್ಡ್ ಅಲಾಟ್ ಮಾಡ್ಕೊಡಿ, ನಾವು ಕೇಳಿರೋ ಹತ್ರನೇ ಮಾಡ್ಕೊಡಿ ಸಾಕು.
ಸರ್, ಈಗ ನಮ್ದು ವಾರ್ಡ್ ಅಲೋಕೇಶನ್ ಮಾಡಿದ್ದಾರೆ ಸರ್. 10 ವಾರ್ಡ್ ಆಪ್ಷನ್ ಕೇಳಿರೋ, 10 ವಾರ್ಡ್ ಆಪ್ಷನ್ ಬಿಟ್ಟು ಬೇರೆ ಇನ್ನೊಂದು ವಾರ್ಡ್ ಆಪ್ಷನ್ ಕೊಟ್ಟಿದ್ದಾರೆ ನಮಗೆ. ದೂರ ಆಗುತ್ತೆ ಸರ್, ನನಗೆ 40 ಕಿಲೋಮೀಟರ್ಸ್ ಆಗುತ್ತೆ ಸರ್. 5 ಅವರ್ಸ್ ಜರ್ನಿ ಸರ್. ಸಮೀಕ್ಷೆ ಯಾವಾಗ ಮಾಡಲಿ ಸರ್ ನಾನು? ಅದೇ ಸಮಸ್ಯೆ ಸರ್. ವಾರ್ಡ್ ಚೇಂಜ್ ಮಾಡ್ಕೊಳಕ್ಕೆ ಬಂದಿದ್ದೀವಿ ಸರ್. ಇಲ್ಲಿ ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ ಸರ್. ಬೆಳಗ್ಗೆ 9 ಗಂಟೆಗೆ ಇಲ್ಲಿ ಬಂದು ಕುಂತಿರೋದು, ಯಾರು ಒಬ್ರು ರೆಸ್ಪಾಂಡ್ ಮಾಡ್ತಾ ಇಲ್ಲ ನಮಗೆ. ನಾನು ವರ್ಕಿಂಗ್ ಇಲ್ಲಿದ್ದೀನಿ ಸರ್, Bengaluru ತುಮಕೂರಿಂದ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ದೀನಿ. ನನ್ಗೆ ವಾರ್ಡ್ ಬಂದ್ಬಿಟ್ಟು ರಾಮಮೂರ್ತಿ ನಗರ ಹಾಕಿದ್ದಾರೆ ಸರ್ ನನಗೆ. ಸರ್, 10 ವಾರ್ಡಲ್ಲಿ ಯಾವ್ದು ಕೊಟ್ಟರು ಮಾಡಕ್ಕೆ ರೆಡಿ ಇದ್ದೀನಿ ಸರ್ ನಾನು.
ಸರ್, ನಾನು ತಣಿಸಂದ್ರದಿಂದ ಬಂದಿದ್ದೀನಿ. ನಮ್ಗೆ 10 ವಾರ್ಡ್ ಸೆಲೆಕ್ಟಿಂಗ್ ಕೊಟ್ಟಿದ್ರು, 10 ವಾರ್ಡ್ ಸೆಲೆಕ್ಟ್ ಮಾಡಿದ್ದೀನಿ. ನನಗೀಗ ಬನ್ನೇರುಘಟ್ಟ ರೋಡು ಅರಕೆರೆ ಹಾಕಿದ್ದಾರೆ ಸರ್. ಅರಕೆರೆಯಲ್ಲಿ ಸುಮಾರು ನಾನು ಇಲ್ಲಿಂದ ಹೋಗ್ಬೇಕಂದ್ರೆ ಟ್ರಾಫಿಕ್ ಸುಮಾರು 4 ಅವರ್ ಬೇಕು. ನನಗೆ ಓವರ್ 4 ಅವರು, ಬರೋಕ್ಕೆ 4 ಅವರ್ ಬೇಕಾಗಿರೋದ್ರಿಂದ ನಾವು ಡ್ಯೂಟಿ ಮಾಡಲ್ಲ ಅಂತ ಹೇಳಲ್ಲ. ನಾವು ಇನ್ನೂ 20 ಮನೆ ಎಕ್ಸ್ಟ್ರಾ ಕೊಟ್ಟರು ಡ್ಯೂಟಿ ಮಾಡ್ತೀವಿ. ಆದರೆ ನಮಗೆ ವಾರ್ಡ್ ನಿಯರೆಸ್ಟ್ ಇರೋದ್ರಿಂದ ಬಿಟ್ಟಿದ್ದಾರೆ ಸರ್. ಅರ್ಲಿ ಮಾರ್ನಿಂಗ್ಗೆ ನಾವು ವರ್ಕಿಂಗ್ ಸ್ಟಾರ್ಟ್ ಮಾಡಿದ್ರೆ ನಾವು ಇನ್ನೂ ಒಂದು 10 ಮನೆ ಎಕ್ಸ್ಟ್ರಾ ಮಾಡ್ಬೋದು. ನಾನು ಇಲ್ಲಿಂದ ಹೊರಟು ಹೋಗ್ಬೇಕಂದ್ರೆ 4 ಅವರು, ನಾನು 12 ಗಂಟೆ ಆಗುತ್ತೆ ನಾನು ಅರಕೆರೆ ಮುಟ್ಟೋಷ್ಟೊತ್ತಿಗೆ. ಈ ಟ್ರಾಫಿಕಲ್ಲಿ ಬನ್ನೇರುಘಟ್ಟ ರೋಡಲ್ಲಿದೆ. ನಮ್ಮದು ಬಂದು ಇಲ್ಲಿ ನಾಗವಾರ ಮತ್ತು ತಣಿಸಂದ್ರ ಅಲ್ಲಿ ಕೊಟ್ಟರೆ ನಾವು ಇನ್ನೂ ಒಂದು 10 ಮನೆ ಎಕ್ಸ್ಟ್ರಾ ಮಾಡ್ಬೋದು ಸರ್. ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಸರ್. ಇಲ್ಲಿ ಕೇಳಿದ್ರೆ ಕಾವೇರಿ ಭವನ ಸರ್, ಇಲ್ಲಿ ಕೇಳಿದ್ರೆ ಕಾರ್ಪೊರೇಷನ್ ಹೋಗು ಅಂತಾರೆ.
ನೀವೇ ನೋಡಿ ಸರ್, ಯಾರು ಒಬ್ರು ಬಂದಿಲ್ಲ ಇಲ್ಲಿ. ಇಷ್ಟಾಗಿದೆ, ಒಬ್ರು ಬಂದಿಲ್ಲ.
ಕಾರ್ಪೊರೇಷನ್ಗೆ ಹೋದ್ರೆ ಇಲ್ಲಿಗೆ Malleswaram ಹೋಗಿ ಅಂತ ಹೇಳ್ತಾ ಇದ್ದಾರೆ. ಒಬ್ಬರು ನಮಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಪ್ಲೀಸ್ ದಯವಿಟ್ಟು ನಿಮ್ಮ ಕಡೆಯಿಂದ ಆದ್ರೂ ಅವರಿಗೆ ಮೇಲಧಿಕಾರಿಗಳು ತಿಳಿಸಿ ನಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು ಅಂತ ಈ ಮೂಲಕ ನಿಮ್ಮಿಂದ ಕೇಳ್ಕೊಂತೀವಿ ಸರ್ ನಾವು.
ಏನ್ ಮಾಡಂಗಿಲ್ಲ. ಯಥಾ ಪ್ರಕಾರ ತಥಾ.
11 ತಿಂಗಳು ಮಗು ಇದೆ ನನ್ಗೆ. ಹಂಗಾಗಿ ಡ್ಯೂಟಿ ಕ್ಯಾನ್ಸಲ್ ಮಾಡಿ ಅಂತೇಳಿ ಮೊನ್ನೆ 29ನೇ ತಾರೀಕೆ ಲೆಟರ್ ಕೊಟ್ಟಿದ್ದೆ. ಬಟ್ ಇವತ್ತು ಆಗ್ಲೇ ನನ್ಗೆ ಮತ್ತೆ ವಾರ್ಡ್ ಅಲಾಟ್ ಮಾಡಿ ಸುಮಾರು 35 ಕಿಲೋಮೀಟರ್ ಆಗುತ್ತೆ ನಮ್ಮ ಮನೆಯಿಂದ, ಅಲ್ಲಿಗೆ ನನಗೆ ಡ್ಯೂಟಿಗೆ ಹಾಕಿದ್ದಾರೆ ಸರ್. ಅದಕ್ಕೋಸ್ಕರ ಇವತ್ತು ಕ್ಯಾನ್ಸಲೇಷನ್ಗೋಸ್ಕರ ಬಂದಿದ್ದೀವಿ. ಜಸ್ಟ್ ಇವತ್ತು ಲೆಟರ್ ಇಸ್ಕೊಂಡ್ರೆ ಅಷ್ಟೇನೆ, ನಮ್ಗೆ ಇಲ್ಲೊಂದು ರಿಸೀವ್ಡ್ ಕಾಪಿಗೂ ಸೈನ್ ಹಾಕಿನೂ ಸಹ ಕೊಡ್ತಾ ಇಲ್ಲ ಸರ್.
ನಮ್ಗೇನು ರೆಫರೆನ್ಸ್ ಏನು ಇಲ್ಲ, ಜಸ್ಟ್ ಈಸ್ಕೊಂಡ್ರಷ್ಟೇನೆ. ಕ್ಯಾನ್ಸಲ್ ಆಗುತ್ತೆ ಇಲ್ಲ ಅನ್ನೋದು ಗೊತ್ತಿಲ್ಲ. ಮಾತೆತ್ತಿದ್ರೆ ಯಾರನ್ನ ಕೇಳಿದ್ರು ಸಸ್ಪೆಂಡ್ ಮಾಡ್ತೀವಿ, FIR ಹಾಕ್ತಿವಿ, ಇದನ್ನೇ ಹೇಳ್ತಾರೆ ಹೊರತು ಅಟ್ಲೀಸ್ಟ್ ನಮ್ಗೆ ಎಕ್ಸಾಮ್ಷನ್ ಇರೋರ್ಗೆ ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇನೆ. ಇಲ್ಲ ಅಂದ್ರೆ ನಾವ್ ಈವರೆಗೆ ಯಾವ ಡ್ಯೂಟಿಗೂನು ನಾವೇನು ಮೋಸ ಆಗ್ದಂಗೆ ನಾವು ಕೆಲಸ ಮಾಡಿದೀವಿ ಸರ್. ಎಲೆಕ್ಷನ್ ಡ್ಯೂಟಿ ಆಗಿರ್ಬೋದು, ಪ್ರತಿಯೊಂದು ಕೆಲಸ ಕಾರ್ಯಕ್ಕೂ ನಾವು ಹಾಜರಾಗಿದ್ದೀವಿ. ಟೀಚರ್ಸ್ ಅಂದ್ರೆ ಬರೀ ಅವರು ಈ ಸಮೀಕ್ಷೆ ಮಾಡೋದು ಇದೆಲ್ಲ ಮಾಡ್ಕೊಂಡ್ ಕೂತ್ಕೊಂಡ್ರೆ, ನಾನೊಬ್ಬ ಹೈಸ್ಕೂಲ್ ಟೀಚರ್ ಇದ್ದೀನಿ, ಮ್ಯಾಥ್ಸ್ ಟೀಚರ್. ಅದ್ರ ಜೊತೆಗೆ ನಾನು ಇವಾಗ ಇಲ್ಲಿ ಸಮೀಕ್ಷೆ ಕಾರ್ಯಕ್ಕೇನೆ ಸುಮಾರು 2 ತಿಂಗಳು ಹೋದ್ರೆ ನಾನು ನನ್ನ ಸಬ್ಜೆಕ್ಟ್ ರಿಸಲ್ಟ್ ಕೇಳ್ತಾರೆ, ರಿಸಲ್ಟ್ ಡೌನ್ ಆದ್ರೆ ಏನ್ ಮಾಡ್ಬೇಕು ಸರ್ ನಾನು? ಅವ್ರು ಜಸ್ಟ್ ನಮ್ಮ ಹತ್ರ ಇವತ್ತು ಕಾಪಿ ಇಸ್ಕೊಂಡಿದ್ದಾರೆ ಅಷ್ಟೇನೆ, ಇನ್ನು ಕ್ಯಾನ್ಸಲ್ ಆಗುತ್ತೆ ಇಲ್ಲ ಅಂತ ಗೊತ್ತಿಲ್ಲ ಸರ್. ನಿನ್ನೆ ನಾನು ಈಗಾಗ್ಲೇ ಸೋಮವಾರನೇ ಲೆಟರ್ ಕೊಟ್ಟಿದ್ದೆ, ನೀವು ಕ್ಯಾನ್ಸಲ್ ಆಗಿಲ್ಲ. ನಿನ್ನೆನು ಬಂದ್ ಕೇಳಿದ್ರೆ ಇಲ್ಲಿ ಯಾರುನು ಏನು ರೆಸ್ಪಾನ್ಸ್ ಮಾಡೋರೆ, ನಮ್ಗೆ ಯಾರು ಏನು ಹೇಳಲೇ ಇಲ್ಲ. ನಾನೀಗ ಸ್ಕೂಲಿಗೆ ಹೋಗ್ಲೇಬೇಕು, ಅಲ್ಲೂ ಕೂಡ ಕೆಲಸದ ಒತ್ತಡ ಇದೆ ನಮ್ಗೆ. ಹಂಗಾಗಿ ನಮ್ 10th result ಒತ್ತಡ ಇರೋದ್ರಿಂದ ನಾನು ಶಾಲೆಗೆ ಹೋಗ್ಲೇಬೇಕಾಗಿರೋದ್ರಿಂದ ನಾನು ಹೋಗ್ಲೇಬೇಕಾಗಿದೆ. ಮತ್ತೆ ಈ ಸಮೀಕ್ಷೆ ಕಾರ್ಯಕ್ಕೂ ಇವಾಗ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಮಗುನ್ ಕರ್ಕೊಂಡು ನಾನು ಹೇಗ್ ಸಮೀಕ್ಷೆ
ಮೇಡಮ್, ಈಗ 2 ದಿನ ಟೈಮ್ ಕೇಳಿದಾರಲ್ಲ, 2 ದಿನ ಹೇಳ್ತೀವಿ ಅಂತ. ಸೊ 2 ದಿನ ಸಮೀಕ್ಷೆಗೆ ಹೋಗ್ಬೇಕಂತ, ಆಮೇಲೆ ಹೇಳ್ತೀನಿ ಅಂತ.
ಸರ್? 2 ದಿನ ಅವ್ರು ಕೇಳಿರೋದು ಏನಕ್ಕೆ ಅಂದ್ರೆ, ಇವಾಗ ನಮ್ಗೆ ಆಲ್ರೆಡಿ ವಾರ್ಡ್ ಅಲಾಟ್ ಮಾಡಿದ್ದಾರೆ, ನಮಗೆ ಮನೆಯಿಂದ ದೂರ ದೂರಕ್ಕೆ ಅಲಾಟ್ ಮಾಡಿದ್ದಾರೆ. ಅದನ್ನ ನಿಮ್ಗೆ ಹತ್ರದ ವಾರ್ಡ್ಗಳಿಗೆ ಹಾಕೊಡ್ತೀವಿ ಅನ್ನೋದಕ್ಕೆ 2 ದಿನ ಕೇಳಿದ್ದಾರೆ. ನಮ್ಗೆ ಎಕ್ಸಾಮ್ಷನ್ ಅವ್ರಿಗೆ ವಿನಾಯಿತಿ ಅವ್ರಿಗೆ ಏನ್ ಹೇಳಿಲ್ಲ ಸರ್, ಜಸ್ಟ್ ಲೆಟರ್ ಇಸ್ಕೊಂಡಿದ್ರು.
ವಿನಾಯಿತಿಗಲ್ಲ. ಯಾವ ವಾರ್ಡು ಮೇಡಮ್? ಯಾವ ವಾರ್ಡು ನೀವು? ಯಾವ ವಾರ್ಡು ಬೇಸಿಕಲಿ ಎಲ್ಲಿ?
ಈಗ ನಾನ್ ಬೇಸಿಕಲಿ ಇರೋದು, ನಾವು ಹೆಸರುಘಟ್ಟದಲ್ಲಿ ಇರೋದು, ಬಟ್ ನನಗೆ ಹಾಕಿರೋದು HBR layout ಅಂತೇಳಿ ರಾಮಮೂರ್ತಿ ನಗರದ ಹತ್ರ ಹಾಕಿರೋದು,
ನಿಮ್ಮ ಹೆಸರು?
ರೂಪ ಅಂತೇಳಿ.